ಮಲೆನಾಡು ಭಾಗದಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆಗಳ ಹಾವಳಿಯಿಂದಾಗಿ ಒಂದಲ್ಲ ಒಂದು ಪ್ರಕರಣ ದಾಖಲಾಗುತ್ತಿದೆ. ಆದ್ದರಿಂದ ತಾಲೂಕಿನ ಶಿರಗೂರು ಗ್ರಾಮದ ಅಕ್ಷತಾ ಎಂಬುವರಿಗೆ ಸೇರಿದ ಕಾಫಿ ತೋಟಕ್ಕೆ ಸುಮಾರು ಹತ್ತಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ದಾಳಿ ಮಾಡುವ ಮೂಲಕ ಸುಮಾರು ಒಂದು ಎಕರೆ ಕಾಫಿ ಕೊಯ್ಲಿಗೆ ಬಂದ ಬೆಳೆಯನ್ನು ತುಳಿದು ಸಂಪೂರ್ಣ ನಾಶ ಮಾಡಿದೆ.
ಮಲೆನಾಡು ಭಾಗದಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆಗಳ ಹಾವಳಿಯಿಂದಾಗಿ ಒಂದಲ್ಲ ಒಂದು ಪ್ರಕರಣ ದಾಖಲಾಗುತ್ತಿದೆ. ಆದ್ದರಿಂದ ತಾಲೂಕಿನ ಶಿರಗೂರು ಗ್ರಾಮದ ಅಕ್ಷತಾ ಎಂಬುವವರಿಗೆ ಸೇರಿದ ಕಾಫಿ ತೋಟಕ್ಕೆ ಸುಮಾರು ಹತ್ತಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ದಾಳಿ ಮಾಡುವ ಮೂಲಕ ಸುಮಾರು ಒಂದು ಎಕರೆ ಕಾಫಿ ಕೊಯ್ಲಿಗೆ ಬಂದ ಬೆಳೆಯನ್ನ ತುಳಿದು ಸಂಪೂರ್ಣ ನಾಶ ಮಾಡಿದೆ. ಕೆಲ ತಿಂಗಳ ಹಿಂದೆಯೂ ಸಹ ಇವರ ತೋಟದಲ್ಲಿ ಸಂಪೂರ್ಣ ಬಾಳೆ ತೋಟ ನಾಶ ಮಾಡಿದ್ದು ಮತ್ತೆ ದಾಳಿ ಮಾಡುವ ಮೂಲಕ ಸಂಪೂರ್ಣ ನಾಶ ಮಾಡಿದೆ ಎಂದು ತೋಟದ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಬಾಳೆಗಾರ ಅಕ್ಷತಾ, ಬರಗಾಲದಿಂದ ತತ್ತರಿಸಿ ಹೋಗುತ್ತಿದ್ದು, ಇನ್ನೊಂದು ಕಡೆ ಕಾಡಾನೆಗಳ ಹಾವಳಿಯಿಂದ ರೋಸಿ ಹೋಗಿದ್ದೇವೆ. ಕಷ್ಟಪಟ್ಟು ಬೆಳೆ ಮಾಡಿದ್ದೇವೆ. ಬೆಳೆಯನ್ನ ಕೊಯ್ಯಲು ಮುಂಚೆಯೇ ಸುಮಾರು ಒಂದು ಎಕರೆ ಕಾಫಿ ತೋಟ ನಾಶ ಮಾಡಿರುವುದು ನಿಜಕ್ಕೂ ಬೇಸರವಾಗಿದೆ. ಇನ್ನು ಅರಣ್ಯ ಇಲಾಖೆಯವರು ಬಂದು ನೋಡಿಕೊಂಡು ಹೋಗುತ್ತಿದ್ದು, ಇದು ಎರಡನೇ ಬಾರಿ ಇಂತಹ ಸ್ಥಿತಿ ನಿರ್ಮಾಣವಾಗುತ್ತಿದೆ. ಕೇವಲ ಆನೆಗಳನ್ನ ಹಿಡಿದು ಕಣ್ಣುವರೆಸುವ ಬದಲು ನಮಗೆ ಶಾಶ್ವತ ಪರಿಹಾರ ಕೊಡಿ, ಇಲ್ಲದಿದ್ದರೆ ನಮ್ಮ ಗ್ರಾಮದಲ್ಲಿರುವವರನ್ನ ಇಲ್ಲಿಂದ ಸ್ಥಳಾಂತರ ಮಾಡಿ ಎಂದು ಕಣ್ಣೀರು ಹಾಕಿದ್ರು. ನಮಗೆ ಆನೆಗಳ ದಾಳಿಯಿಂದ ಕಾರ್ಮಿಕರು ಕೆಲಸಕ್ಕೆ ಬರುತ್ತಿಲ್ಲ, ಆದಷ್ಟು ಬೇಗ ಆನೆಗಳನ್ನ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿದ್ರು. ಇದೇ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ಚಿಕ್ಕಬಿಕ್ಕೋಡು ಗ್ರಾಮದಲ್ಲಿ ಓಡಾಡುವಂತಹ ದೃಶ್ಯ ಕಂಡುಬಂದಿದೆ.
ಓ ಬಿಟಮ್ಮ ಗುಂಪು ನಾವೆಲ್ಲ ಬಂದು ಕಣ್ರಿ.
ಭೀಮನ ಅದು ಸಿನಿಮಾ.
ನಾವು ವಿಡಿಯೋ ಮಾಡಕ್ ಹೋದ್ರೆ ಇದನ್ನ
ಓ ಬಿಟಮ್ಮ ಗುಂಪು ನಾವೆಲ್ಲ ಬಂದವೆ ಹದಿನೇಳುವೆ.
ನಾವು ವಿಡಿಯೋ ಮಾಡಕ್ ಹೋದ್ರೆ ಆನೆ ನೋಡಕ್ ಹಾಕೋಲ್ಲ.
ಓ ಇಲ್ಲಿ ಹಿಂದ್ಗಡೆ ಬರ್ತಾ ಇನ್ನೊಂದು.
ಇಲ್ಲಿ ನೋಡ್ರ, ಓ ಇಲ್ಲಿ ಮತ್ತೆ ಇಲ್ಲಿ ಹೊರಟಿಲ್ಲಿ ಇಲ್ಲಿ ಇಲ್ಲಿ ಮತ್ತೆ ಈಗ ಬಂದು ಮತ್ತೆ ಇಲ್ಲ ಇಲ್ಲ ಬಂದು ನೋಡ್ರಿ.
ಓ ಬೆಲ್ಟ್ ಕಟ್ಟಿರೋದು ನೋಡಿ ಅಲ್ಲೇ ಬಿಟಮ್ಮಗೆ, ಅದೇ ಬಿಟಮ್ಮ.
ಇಲ್ಲಿ ಹೊರಟ್ ನೋಡಿ ಈಗ.
ಇನ್ನೊಂದು ಇನ್ನೊಂದು ಬತ್ತೈತೆ. ಓ ಭೀಮ ಭೀಮ್ ಬತ್ತಿದ್ದಾನೆ. ಭೀಮ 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 ಇಲ್ಲೇ. ಆಹಾ, ಇವನೇ ಎದುರಿಸಿದ್ದು. ಇಲ್ಲಿದ್ದಾನೆ,
ಓ ಸ್ವಾಮಿ ಇವ್ರೇ.
ಹೆಂಗಿದಾನೆ ಇವನ್? ಏನು ಮಾಡಲ್ಲ ಬಿಡು, ಇವನ್ ಎದುರ್ಸಕ್ಕಾಗತ್ತಾ? ಹ್ಮ್.
ಹಣೆ ಹಣೆ ಹೆಂಗಿತ್ತು ನೋಡು.
ಮತ್ತಲ್ಲಿ ಮೇಲೆ ನಮಗೆ ಸಿಗ್ತಾವ ಅಂತ ಎಲ್ಲ ಬಂದ್ವಾ?
ಹೋಯ್ತು, ಇದೇ ಲಾಸ್ಟ್ನವ್ರು ಇವರೇ ಇವರೇ.
ನೀರ್ ಹೆಂಗ್ ಬಂದ ನೋಡಕ್ಕೆ?